Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಮತ್ತು ಕಾಶ್ವಿ ಇಬ್ಬರು ಸೇರಿ ಇವಾಗ ಮನೆ ಹತ್ತಿರದಲ್ಲಿರೋ ಯಾವಾಗಲೂ ಮಾಮೂಲಿಯಾಗಿ ಹೋಗ್ತೀವಲ್ವ, ಆ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಗಣೇಶ ಟೆಂಪಲ್ಗೆ. ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಹಾಗಾಗಿ ಹೋಗಿ ಬರೋಣ ಅನಿಸ್ತು. ಮಳೆಗಾಲಕ್ಕೆ ಜಾಸ್ತಿಯಾಗಿ ಎಲ್ಲೂ ಓಡಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ದೇವಸ್ಥಾನಕ್ಕಾದ್ರೂ ಹೋಗಿ ಬರೋಣ ಅಂತ. ಸೊ ಇವತ್ತು ಮಂಗಳವಾರ, ನಾನು ಮತ್ತು ಕಾಶಿ ಇವಾಗ ಬೇಗ ಹೋಗಿ ಬರ್ತೀವಿ. ಅಂಬ್ರೆಲಾ ಏನು ತೊಗೊಂಡು ಹೋಗಲ್ಲ, ತುಂಬ ಹತ್ತಿರ ಇದೆ. ನಾನು ಆಲ್ಮೋಸ್ಟ್ ಆಗಿ ಸುಮಾರು ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ಹತ್ರನೇ ಇರೋದಂತ. ಸೊ ಬೇಗ ಬೇಗ ಹೋಗಿ ಬರ್ತೀವಿ. ಸೊ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಕೂದಲು ಬಿಟ್ಕೊಂಡು ಹೋಗಬಾರ್ದು ಅಂತಾರೆ, ಹಾಗಾಗಿ ಕ್ಲಿಪ್ ಹಾಕೋಣ. ಹೊರಟಿದ್ದೀವಿ, ಬೇಗ ಬೇಗ ಹೋಗಿ ಬರ್ತೀವಿ, ಮತ್ತೆ ಮಳೆ ಬಂದರೆ ಕಷ್ಟ. ಮಳೆಗಾಲ ಬಂದರೆ ಏನಂದರೆ ಈ ಥರ ರೋಡ್ ಸೈಡಲ್ಲೆಲ್ಲ ತುಂಬ ಗ್ರೀನ್ ಆಗಿರುತ್ತಲ್ವ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ರೋಡ್ ಆ ಕಡೆ ಈ ಕಡೆ ಎಲ್ಲ ಕಡೆಗೂ ಹಸಿರೇ ಹಸಿರು. ಮಳೆ ಇಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀವಿ, ಬಟ್ ಗಾಳಿ ಅಂತೂ ಜೋರಿದೆ. ಸುಸ್ತಾದಂಗಾಯ್ತು ಕಾಶ್ಮೀನ ಎತ್ಕೊಂಡು, ಜಾಸ್ತಿ ಹೊತ್ತು ಎತ್ಕೊಳಕ್ಕಾಗಲ್ಲ, ಸ್ವಲ್ಪ ಹೊತ್ತು ಯಾರಾದರೂ ಹಿಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಕಾಶ್ಮೀ ರೋಡಲ್ಲೆಲ್ಲ ನೋಡ್ತಾ ಹೋಗ್ತಾಳೆ, ನೀರೆಲ್ಲ ತುಂಬಿದ್ದು. ಇಲ್ಲೊಂದು ಮನೆ ರೆಡಿ ಆಗ್ತಿದೆ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಟ್ಟಿಸಿದ್ದಾರೆ ನೋಡಿ, ಈ ಥರ ಇದೆ, ತುಂಬ ಚೆನ್ನಾಗಿದೆ. ಅಲ್ಲಿ ಕಾಣಿಸ್ತಿದೆಯಲ್ವಾ, ಸೊ ಅಲ್ಲೇ ದೇವಸ್ಥಾನ ತುಂಬ ಹತ್ತಿರ ಇದೆ. ಕರುಗಳೆಲ್ಲ ಹೋಗ್ತಾ ಇದೆ ಪಾಪ. ನೋಡಿ ದೇವಸ್ಥಾನ ಬಂತು, ಹಾಗೇನೆ ಮಳೆ ಕೂಡ ಬಂತು. ದೇವಸ್ಥಾನ ಅದರ ಹತ್ರ ಬಂದು ತಲುಪಿದ್ವಿ ಇವಾಗ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಗಣೇಶನನ್ನು, ಹಾಗೆಯೇ ತುಂಬ ಖುಷಿ ಆಯಿತು. ದೇವಸ್ಥಾನಕ್ಕೆ ಬಂದರೆ ಹಾಗೆ ಅಲ್ವಾ, ಮನಸ್ಸಿಗೆ ತುಂಬ ನೆಮ್ಮದಿ ಖುಷಿ ಎಲ್ಲ ಸಿಗುತ್ತೆ. ನನ್ನ ಮಗಳಿಗೂ ಕೂಡ ತುಂಬ ಖುಷಿ ದೇವಸ್ಥಾನಕ್ಕೆ ಕರ್ಕೊಂಡು ಬಂದರೆ. ಹಾಗಾಗಿ ಇವಾಗ ಮುಗೀತು, ಮನೆಗೆ ಹೊರಟಿದ್ದೀವಿ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಈಗ ನಾನೊಂದು ರೆಸಿಪಿಯನ್ನು ತೋರಿಸ್ತೀನಿ, Multivitamin ಇರುವಂತಹ ರೆಸಿಪಿ, ಮಕ್ಕಳಿಗೆ ತುಂಬ ಒಳ್ಳೆಯದು. 2 ಸ್ಪೂನ್ ಆಗುವಷ್ಟು ಮಲ್ಟಿಗ್ರೇನ್ ಪುಡಿಯನ್ನು ಹಾಕ್ಕೊಂಡಿದ್ದೀನಿ, ಅಂದರೆ ಹಿಟ್ಟನ್ನು. ಹಾಗೆಯೇ 3 ಸ್ಪೂನ್ ಆಗುವಷ್ಟು ಓಟ್ಸನ್ನು ಸೇರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನುಗ್ಗೆ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಮಕ್ಕಳು ಡೈರೆಕ್ಟಾಗಿ ಕೊಟ್ಟರೆ ಖಂಡಿತವಾಗಿಯೂ ತಿನ್ನಲ್ಲ, ಈ ಥರ ಮಾಡಿಕೊಟ್ರೆ ಅವರಿಗೆ ಗೊತ್ತಿಲ್ಲದೇ ತಿಂತಾರೆ. ಹಾಗೆಯೇ ಸ್ವಲ್ಪ ಈರುಳ್ಳಿಯನ್ನು ಸೇರಿಸಿದ್ದೀನಿ. ಹಾಗೆಯೇ ಸ್ವಲ್ಪ ರಾಕ್ ಸಾಲ್ಟನ್ನು ಸೇರಿಸ್ತಾ ಇದ್ದೀನಿ. ಅವಳು ಪಲ್ಯ ಮಾಡಿಕೊಟ್ರು ತಿನ್ನಲ್ಲ, ಇಲ್ಲಾಂದರೆ ಸಾಂಬಾರಿಗೆ ಹಾಕಿದ್ರೂ ತಿನ್ನಲ್ಲ, ಉಗಿದ್ಬಿಡ್ತಾಳೆ. ಹಾಗಾಗಿ ಈ ಥರ ಒಂದ್ಸಲ ಟ್ರೈ ಮಾಡಿದೆ, ಬಟ್ ತುಂಬ ಚೆನ್ನಾಗಿ ತಿಂದು. ಇವಾಗ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ನೀರನ್ನು ಸೇರಿಸ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇದನ್ನು 10ರಿಂದ 15 ನಿಮಿಷ ಹಾಗೆ ನೆನೆಯೋಕ್ಕೆ ಬಿಡೋಣ, ಅಂದರೆ ಎಲ್ಲವೂ ಕೂಡ ನೀಟಾಗಿ ಹೊಂದ್ಕೊಳ್ಳಿ ಒಂದಕ್ಕೊಂದು.
ಸೊ 15 ನಿಮಿಷ ಆಗಿದೆ. ಇವಾಗ ಪ್ಯಾನ್ ಮೇಲೆ ನಾನು ಸ್ವಲ್ಪ ತುಪ್ಪ ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚಿಕ್ಕ ಚಿಕ್ಕದಾಗಿ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಅವರಿಗೆ ಕಚ್ಕೊಂಡು ತಿನ್ನೋಕ್ಕೂ ಕೂಡ ಈಸಿ ಆಗುತ್ತೆ. ಕಾಶ್ವಿಗೆ 1 ವರ್ಷದ 3 ತಿಂಗಳಲ್ವ, ಹಾಗಾಗಿ ಅವಳಿಗೆ ಸ್ವಲ್ಪ ಸ್ವಲ್ಪ ಹಲ್ಲು ಬಂದಿದೆ. ಮೇಲೆ 4, ಕೆಳಗೆ 4, ಹಾಗೆಯೇ ಆ ಕಡೆ ಈ ಕಡೆ ದವಡೆ ಹಲ್ಲು ಬಂದಿದೆ. ಸೊ ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇವಾಗ ಇದ್ರ ಮೇಲೆ ಕೂಡ ಸ್ವಲ್ಪ ತುಪ್ಪವನ್ನು ಹಾಕಿ ಉಲ್ಟ ಹಾಕಿ ಬೇಯಿಸ್ಕೊಳ್ಳೋಣ. ತುಪ್ಪ ಹಾಕಿ ಮಾಡಿದರೆ ಮಕ್ಕಳಿಗೆ ತುಂಬ ಒಳ್ಳೆಯದಲ್ವ ಆರೋಗ್ಯಕ್ಕೆ ಮತ್ತು ಬೋನ್ಸಿಗೆಲ್ಲ. ಹಾಗೆಯೇ ನುಗ್ಗೆಕಾಯಿ ಆಗಲಿ ಮತ್ತು ನುಗ್ಗೆ ಸೊಪ್ಪಾಗಲಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತ ಎಲ್ರಿಗೂ ಗೊತ್ತು. ಎಲ್ಲ ಡಾಕ್ಟ್ರು ಅದನ್ನೇ ಹೇಳೋದು, ಮಕ್ಕಳಿಗೆ ಜಾಸ್ತಿಯಾಗಿ ನುಗ್ಗೆಕಾಯಿಯ ಇದನ್ನು ಕೊಡಿ, ಸೂಪನ್ನು ಕೊಡಿ ಅಂತ. ಸೊ ನುಗ್ಗೆ ಸೊಪ್ಪು ಕೂಡ ಅಷ್ಟೇ, ಇದರಲ್ಲಿ ಮಲ್ಟಿ ವಿಟಮಿನ್ಸ್ ಇರುತ್ತೆ. ಸೊ ನೋಡಿ, ಇವಾಗ ನುಗ್ಗೆ ಸೊಪ್ಪಿನ ರೊಟ್ಟಿ ರೆಡಿಯಾಗಿದೆ, ಚಿಕ್ಕ ಚಿಕ್ಕದಾಗಿ. ಮಕ್ಕಳಿಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು, ತುಂಬ ಟೇಸ್ಟಿಯಾಗಿತ್ತು ಅನಿಸುತ್ತೆ. ಹಾಗಾಗಿ ಕಾಶ್ವಿ ಚಿಕ್ಕ ಚಿಕ್ಕದಾದ 2 ರೊಟ್ಟಿಯನ್ನು ತಿಂದಲು. ಇನ್ನೊಂದು ಹೇಳೋದು ಮರ್ತೋಯ್ತು, ನಾನು ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕಿದ್ದೆ ಹಿಟ್ಟನ್ನು ಇದು ಮಾಡುವಾಗ, ಮಿಕ್ಸ್ ಮಾಡುವಾಗ ನನಗೆ ಹೇಳೋದು ಮರ್ತೋಯ್ತು.
ಒಳ್ಳೆ ಬಿಸಿಲು, ಸಾಮಾನ್ಯ ಬಿಲ್ಲು ಬರುತ್ತೆ.
ಹಾಗೆಯೇ ಹುಕ್ಕಿಗೆ ತುಂಬ ಹೇರ್ ಫಾಲ್ ಆಗ್ತಾ ಇದೆ, ಹಾಗಾಗಿ ಹೇರ್ ಕೂಮಿಂಗನ್ನು ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡಲ್ಲಿ. ಮುಂಚೆ ನಾನು ಕೂಡ ಮಾಡ್ತಾ ಇದ್ದೆ, ಬಟ್ ಕಾಶ್ವಿ ಹುಟ್ಟಿದ ಮೇಲೆ ನನಗಷ್ಟಾಗಿ ಮಾಡೋಕ್ಕಾಗ್ತಾ ಇಲ್ಲ, ಹಾಗಾಗಿ ನನ್ನ ಹಸ್ಬೆಂಡ್ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಹೇರ್ ಫಾಲ್ ಆಗುವಾಗ ನಾವು ಹಾಗೆ ಬಿಟ್ಬಿಟ್ರೆ ಏನಾಗುತ್ತಂದರೆ ಮನೆ ಒಳಗೆ ತುಂಬ ಜಾಸ್ತಿ ಹೇರ್ ಫಾಲ್ ಆಗಿ ಎಲ್ಲ ಕಡೆಯೂ ಹೇರ್ಸ್ ಇರುತ್ತೆ. ಹಾಗಾಗಿ ಈ ಥರ ಕೋಮಿಂಗ್ ಮಾಡಿಬಿಟ್ರೆ ಅಷ್ಟಾಗಿ ಇದಾಗಲ್ಲ, ಯಾಕಂದರೆ ಹೇರ್ ಕೂಮ್ ಮಾಡುವಾಗಲೇ ಸುಮಾರೆಲ್ಲ ಹೋಗಿಬಿಡುತ್ತೆ, ಆಮೇಲೆ ಸ್ವಲ್ಪ ಸ್ವಲ್ಪ ಉದುರುತ್ತೆ. ಹಾಗಾಗಿ ನಾವು ಹೇರ್ ಕೋಮಿಂಗ್ ಮಾಡಿದರೆ ಬೆಟರ್ ಅಲ್ವಾ. ಇವತ್ತಿನ ಊಟ ನೋಡಿ ತುಂಬ ಚೆನ್ನಾಗಿದೆ.
ಇವತ್ತಿನ ಊಟ ಆಲೂಗಡ್ಡೆ ಫ್ರೈ, ಮಜ್ಜಿಗೆ ಸಾರು ಮತ್ತು ಬೀನ್ಸ್ ಪಲ್ಯ.
ಈ ಥರ ಊಟ ಮಾಡಿದರೆ ನಮಗೆ ಏನು ಅಷ್ಟು ಹೆವಿ ಅನಿಸಲ್ಲ, ಹೊಟ್ಟೆಗೆ ಒಂಥರ ಮೈಲ್ಡ್ ಅನಿಸುತ್ತೆ. ಮಜ್ಜಿಗೆ ಸಾರು ಹಾಗೆಯೇ ಅದ್ರ ಜೊತೆಗೆ ಆಲೂಗಡ್ಡೆ ಫ್ರೈ ಮತ್ತು ಬೀನ್ಸ್ ಪಲ್ಯ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಕಾಂಬಿನೇಷನ್ ಸಖತ್ತಾಗಿ ಅನಿಸ್ತು ಊಟಕ್ಕೆ. ಹಾಗೆಯೇ ಸಿರ್ಸಿಯಲ್ಲಿ ಹುಲೇಕಲ್ ಅಂತ ಪ್ಲೇಸ್ ಇದೆ, ಅಲ್ಲಿ ಒಂದು ಕಡೆ ತುಂಬ ಚೆನ್ನಾಗಿ ಬಜ್ಜಿಯನ್ನು ಮಾಡ್ತಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ನೋಡಿ, ಇಲ್ಲಿ ತುಂಬ ಸ್ಪೆಷಲ್ ಆಗಿ ಮಾಡ್ತಾರೆ ಯಾವಾಗಲೂ. ಇಲ್ಲೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ನೋಡಿ, ಇದು ಕಟ್ಟಿಗೆ ಒಲೆಯಿಂದನೇ ಮಾಡೋದು.
ಸೊ ಇಲ್ಲಿ ಮಾಡಿಟ್ಟಂತಹ ಚಟ್ನಿ ತುಂಬ ಸ್ಪೆಷಲ್ ಆಗಿರುತ್ತೆ. ಹೀರೆಕಾಯಿ ನೋಡಿ ತುಂಬ ಚೆನ್ನಾಗಿ ಕಟ್ ಮಾಡಿದ್ದಾರೆ, ಹಾಗೆಯೇ ಬದನೆಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಮತ್ತು ಹಸಿಮೆಣಸಿನ್ಕಾಯಿ ಹಾಗೆಯೇ ಎಗ್ದು ಬೋಂಡ ಕೂಡ ಮಾಡ್ತಾರೆ, ಅದು ತುಂಬ ಸ್ಪೆಷಲ್ ಆಗಿರುತ್ತೆ. ಇವಾಗ ಖಾಲಿಯಾಗಿದೆ ಅಂತ ಅಂದರು, ಹಾಗಾಗಿ ಹಸಿಮೆಣಸಿನ್ಕಾಯಿ ಮತ್ತು ಬದನೆಕಾಯಿ ಹಾಗೆ ಹೀರೆಕಾಯ್ದು ಇದನ್ನು ಮಾಡ್ತಾ ಇದ್ದಾರೆ, ಬಜ್ಜಿಯನ್ನು ಮಾಡ್ತಾ ಇದ್ದಾರೆ.
ಕಶಲ್ ನೋಡಿ ಎಷ್ಟು ಬಡ್ಕಲಾಗಿದೆ ನೋಡಿ, ಪಾಪ ನಾಯಿ ಮರಿ.
ಸೊ ಮಳೆಗಾಲದಲ್ಲಿ ಈ ಥರ ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತಲ್ವ. ಸೊ ಇಲ್ಲಿ ಇವಾಗ ಎಣ್ಣೆ ಎಲ್ಲ ಕಾಯ್ದಿದೆ, ಅವ್ರು ಇವಾಗ ಇದನ್ನು ಹಾಕ್ತಾ ಇದ್ದಾರೆ, ಬದನೆಕಾಯ್ದು ಮತ್ತು ಹೀರೆಕಾಯ್ದು. ಸೊ ಇವ್ರು ಯಾವ ಥರ ಮಾಡ್ತಾರಂದರೆ ಬದನೆಕಾಯಿ ಹೀರೆಕಾಯಿ ಎಲ್ಲ ಹಾಕಿ ಇವಾಗ ಒಂದು ಸಲ ಬೇಯಿಸಿ ತೆಗೆದು ನಂತರ ಅದನ್ನು ಮತ್ತೊಂದು ಸಲ ಎಣ್ಣೆಯಲ್ಲಿ ಫ್ರೈ ಮಾಡ್ತಾರೆ. ಸೊ ಆವಾಗ ತುಂಬ ಕ್ರಂಚಿಯಾಗಿ ಬರುತ್ತೆ.
ನೋಡಿ, ಇದು ಇವಾಗ ಒಂದು ಬ್ಯಾಚ್ ಆಗಿದೆ. ಇದನ್ನು ಇವಾಗ ತೆಗಿತಾರೆ. ತೆಗೆದು ಆದಮೇಲೆ ಇನ್ನೊಂದು ಬ್ಯಾಚ್ ಹಾಕಿ ಮತ್ತೆ ತೆಗಿತಾರೆ. ಆಮೇಲೆ ನೋಡಿ, ನೆಕ್ಸ್ಟ್ ಇದನ್ನೇ ಮತ್ತೆ ಹಾಕಿ ಮತ್ತೆ ಫ್ರೈ ಮಾಡ್ತಾರೆ. ಈ ಥರ ಮಾಡಿದಾಗ ತುಂಬ ಚೆನ್ನಾಗಿ ಬೇಯುತ್ತೆ ಮತ್ತು ತುಂಬ ಚೆನ್ನಾಗಿ ಕ್ರಂಚಿಯಾಗಿ ಬರುತ್ತೆ. ಸೊ ಬಿಸಿ ಬಿಸಿಯಾದ ಬಜ್ಜಿ ರೆಡಿಯಾಗಿದೆ. ನಾವು ಹಾಫ್ ಆನ್ ಅವರ್ಗಿಂತ ಜಾಸ್ತಿ ಟೈಮ್ ವೇಟ್ ಮಾಡಿದ್ವಿ, ಬಟ್ ತುಂಬ ಟೇಸ್ಟಿಯಾಗಿತ್ತು. ಹಾಗೆಯೇ ಅಲ್ಲಿಂದ ಒಂದು ರೌಂಡ್ ಪೇಟೆ ಕಡೆಗೆ ಬರೋಣ ಅಂತ ಬಂದ್ವಿ.
ಕರೆಕ್ಟು.
ನಾನು ಒಂದು ಸ್ಯಾರಿ ತೊಗೋಬೇಕಿತ್ತು, ಬಟ್ ಇದು ನಾನು ನಿನ್ನೆ ಹೋಗಿದ್ದು. ನಿನ್ನೆನೇ ಡಿಸ್ಕೌಂಟ್ ಸೇಲ್ದು ಎಲ್ಲ ರೇಟೆಲ್ಲ ಹಾಕಿಟ್ಟಿದ್ರು. ಸೊ ಅಂಗಡಿಯವರು ಹೇಳಿದರು, ಮತ್ತು ಡಿಸ್ಕೌಂಟ್ ನಾಳೆಯಿಂದ ಸ್ಟಾರ್ಟ್ ಅಲ್ವಾ, ಇವತ್ತು ಸಿಗತ್ತಾ ಇಲ್ಲ ಅಂತ ಅಂದಿದ್ದಕ್ಕೆ, ಇಲ್ಲ ರೇಟೆಲ್ಲ ಹಾಕಿದ್ದೀವಿ, ಹಾಗಾಗಿ ಡಿಸ್ಕೌಂಟ್ ಸಿಗತ್ತೆ ತೊಗೊಳ್ಳಿ ಅಂತ ಅಂದ್ಬಿಟ್ಟು ನಾನು ಒಂದು ಸೀರೆಯನ್ನು ತೊಗೊಂಡೆ.
ತಗೊಂಡ ಸೀರೆ?
ಕಾಟನ್ ಸೀರೆ ಇದು, ಬ್ಲೂ ಕಲರ್, ತುಂಬ ಇಷ್ಟ ಆಯಿತು. ಸೊ ಕಾಟನ್ ಸ್ಯಾರಿ ನನ್ನ ಹತ್ರ ಜಾಸ್ತಿ ಇರಲಿಲ್ಲ, ಒಂದು 4ರಿಂದ 5 ಇದೆ ಅಷ್ಟೇ. ಬಟ್ ಉಳಿದಿದ್ದೆಲ್ಲ ಬೇರೆ ಶಿಫಾನ್ ಆ ಥರದ ಸ್ಯಾರಿಗಳು. ಹಾಗಾಗಿ ಒಂದು ಸೀರೆಯನ್ನು ತೊಗೊಂಡೆ.
ಕಾಶು ನೋಡು, ಡಿಸ್ಕೌಂಟ್ ಸೇಲ್ ನಾಳೆಯಿಂದ.
ನೀವು ಯಾರಾದರೂ ಡಿಸ್ಕೌಂಟಲ್ಲಿ ಬಟ್ಟೆ ತೊಗೋಬೇಕಂದ್ರೆ ಹೋಗಿ ತೊಗೋಬೋದು, ತುಂಬ ಚೆನ್ನಾಗಿದೆ. ಇದೆಲ್ಲ 250 ರುಪೀಸ್ದು ಇಲ್ಲಿ ಟಾಪ್ ಹಾಕಿಸಿರೋದು. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.